Hi hello friends, welcome back to my channel. ನೀವಿನ್ನೂ ಹೊಸದಾಗಿ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡಿ. ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ದೇಶದೆಲ್ಲೆಡೆ LPG gas ಮತ್ತು ರೇಷನ್ ಕಾರ್ಡ್ ಉಪಯೋಗಿಸುತ್ತಿರುವವರಿಗೆ ಕೇಂದ್ರ ಸರ್ಕಾರ ಒಂದು ಹೊಸ ರೂಲ್ಸನ್ನು ಜಾರಿಗೆ ಮಾಡುವ ಮೂಲಕ ಗ್ರಾಹಕರಿಗೆ ಜೂನ್ 1ರಿಂದ 4 ಹೊಸ ನಿಯಮಗಳನ್ನು ಜಾರಿಗೆ ತರಲಿದೆ. ಇದನ್ನು ಕೇಂದ್ರ ಸರ್ಕಾರ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಪ್ರಮುಖ ದಾಖಲೆಗಳಲ್ಲಿ ರೇಷನ್ ಕಾರ್ಡ್ ಕೂಡ ಒಂದಾಗಿದೆ. ಹಾಗೂ LPG gas ಮತ್ತು ರೇಷನ್ ಕಾರ್ಡ್ಗೆ ಹೊಸ ಬದಲಾವಣೆ ಮತ್ತು ನಿಯಮಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಕೇಂದ್ರ ಸರ್ಕಾರ ರೇಷನ್ ಕಾರ್ಡ್ ಮತ್ತು ಗ್ಯಾಸ್ ಸಿಲಿಂಡರ್ ಬಳಕೆಯಲ್ಲಿ ಮಹತ್ವದ ಬದಲಾವಣೆಯನ್ನು ತಂದಿದೆ. ಇದು ಒಂದು ಜೂನ್ 1ರಿಂದ ಅನ್ವಯವಾಗುತ್ತದೆ. ರೇಷನ್ ಕಾರ್ಡ್ ಮತ್ತು ಗ್ಯಾಸ್ ಸಿಲಿಂಡರ್ ಸುಲಭವಾಗಿ ಪಡೆದುಕೊಳ್ಳಲು ಜನರು ಕೇಂದ್ರ ಸರ್ಕಾರ ಈ ಒಂದು ಬದಲಾವಣೆಯನ್ನು ಮಾಡಿದೆ. LPGಗೆ ಸಂಬಂಧಪಟ್ಟ ಬದಲಾವಣೆಯನ್ನು ತಿಳಿದುಕೊಳ್ಳೋಣ. ನೀವು LPGಗೆ ನಿಮ್ಮ ಗ್ಯಾಸ್ ಸಿಲಿಂಡರ್ಗೆ ಆಧಾರ್ ಲಿಂಕ್ ಮತ್ತು ವಾರ್ಷಿಕ ನವೀಕರಣ, ಸಬ್ಸಿಡಿ ಇನ್ನು ಮುಂತಾದವು. ಇನ್ನು ಮುಂದೆ ನೀವು ಗ್ರಾಹಕರು ಹೊಸ ಗ್ಯಾಸ್ ಪಡೆದುಕೊಳ್ಳಲು ನಿಮ್ಮ ಆಧಾರ್ ಕಾರ್ಡನ್ನು ಪರಿಶೀಲಿಸಬೇಕು ಮತ್ತು ಮುಂದಿನ ದಿನಗಳಲ್ಲಿ LPG ಸಬ್ಸಿಡಿಯನ್ನು ಆಧಾರ್ ಲಿಂಕ್ ಆಗಿರುವ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ. ಹಾಗೂ LPG gas cylinder ಅನ್ನು ವಾರ್ಷಿಕವಾಗಿ ನವೀಕರಣ ಮಾಡಲಾಗುತ್ತಿತ್ತು. ಆದರೆ ಇನ್ನು ಮುಂದೆ 6 ತಿಂಗಳಿಗೆ ಒಮ್ಮೆ ನವೀಕರಣ ಮಾಡಲಾಗುತ್ತದೆ. ಹಾಗೂ ಇನ್ನು ಮುಂದೆ LPG connection ಮತ್ತು ನವೀಕರಣ ಇನ್ನು ಕಷ್ಟವಾಗುವುದಿಲ್ಲ. ರೇಷನ್ ಕಾರ್ಡ್ ಹಾಗೂ LPG ಸಿಲಿಂಡರ್ಗೆ ಸಂಬಂಧಿಸಿದ 4 ಪ್ರಮುಖ ಬದಲಾವಣೆಗಳು. LPG gas ಹಾಗೂ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸುವುದು, ಸಬ್ಸಿಡಿಯನ್ನು ಪಡೆಯಲು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸುವುದು, ಡಿಜಿಟಲ್ ವ್ಯವಸ್ಥೆಗೆ ತಕ್ಕಂತೆ ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡಿಕೊಳ್ಳುವುದು ಮತ್ತು ರೇಷನ್ ಕಾರ್ಡ್ ಹೊಸ ಬದಲಾವಣೆ ಏನು ಎಂದರೆ, ನೀವು ಹೊಸ ರೇಷನ್ ಕಾರ್ಡ್ಗಳನ್ನು ಡಿಜಿಟಲ್ ವ್ಯವಸ್ಥೆಯೊಂದಿಗೆ ಲಿಂಕ್ ಮಾಡಲಾಗುತ್ತದೆ. ಇದರಿಂದ ಟ್ರ್ಯಾಕಿಂಗ್ ಮತ್ತು ರೇಷನ್ ವಿತರಣೆಯು ಸುಲಭವಾಗುತ್ತದೆ. ರೇಷನ್ ಅಂಗಡಿಯಲ್ಲಿ ರೇಷನ್ ಪಡೆಯಲು ಸಾಲಲ್ಲಿ ನಿಲ್ಲುವ ಅವಶ್ಯಕತೆ ಇರುವುದಿಲ್ಲ. ಕಡಿಮೆ ಅವಧಿಯಲ್ಲಿ ರೇಷನ್ ಸಿಗಲಿದೆ. ಡಿಜಿಟಲ್ ವ್ಯವಸ್ಥೆಯನ್ನು ಜಾರಿ ಮಾಡಿಕೊಳ್ಳುವುದರಿಂದ ಅನವಶ್ಯಕ ವಂಚನೆ ಮತ್ತು ತಪ್ಪುಗಳಿಗೆ ಬ್ರೇಕ್ ಬೀಳಲಿದೆ. ಆಧಾರ್ ಕಾರ್ಡ್ ಲಿಂಕ್ ಮಾಡುವುದರಿಂದ ಈ ಸೌಲಭ್ಯ ಫಲಾನುಭವಿಗಳಿಗೆ ನೇರವಾಗಿ ಸಿಗಲಿದೆ. ಮತ್ತು ಹೊಸ ನಿಯಮಗಳ ಪ್ರಯೋಜನಗಳು. LPG subsidy bank ಖಾತೆಗೆ ವರ್ಗಾವಣೆ ಆಗುವುದರಿಂದ ನಗದು ನಿರ್ವಹಣೆ ಸುಲಭ. 2, ರೇಷನ್ ವಿತರಣೆಯಲ್ಲಿ ಆಗುವ ತಪ್ಪುಗಳು ವಿಳಂಬ ಇರುವುದಿಲ್ಲ. 3, LPG ಬಳಕೆದಾರರು ಸುರಕ್ಷತೆಗೆ ಪ್ರಾಮುಖ್ಯತೆ ಇರಲಿದೆ. ಡಿಜಿಟಲ್ ವ್ಯವಸ್ಥೆಗೆ ಸರ್ಕಾರಿ ಸೌಲಭ್ಯಗಳು ಬೇಗ ಮತ್ತು ಸುಲಭವಾಗಿ ಸಿಗಲಿದೆ ಎಂದು ಹೇಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಹೊಸ ಅಪ್ಡೇಟ್ನೊಂದಿಗೆ.